ಕನ್ನಡ ಕುಲಕೋಟೆಗೆ ಕೋಟಿ ನಮಸ್ಕಾರಗಳು. Nidoni ಗ್ರಾಮದಲ್ಲಿ 900 ವರ್ಷಗಳ ನಂತರ ಯಾದವರ ಸಿಂಘಣ ದೊರೆ ನಿರ್ಮಿಸಿದ ಸಾರ್ವಜನಿಕ ಬಾವಿಯಲ್ಲಿ ಸ್ಥಾಪಿಸಿದ ಕಾಲಭೈರವ ಪೂಜೆ ನಡೆಯಿತು. ಬನ್ನಿ, ಪೂರ್ಣ ವಿಡಿಯೋ ನೋಡಿರಿ. ಸ್ವಾಗತ ತಮಗೆ.
ನಮಸ್ಕಾರ.
ಗುರುಗಳ, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳ್ರಿ. ಏನ್ ಮಾಡ್ಲಾತ್ರಿ, ಎಲ್ಲಿ ಮಾಡ್ಲಾತ್ರಿ, ಯಾವ ಕಾರಣಕ್ಕಾಗಿ ಮಾಡ್ಲಾತ್ರಿ?
ಶ್ರೀ ಗುರುಭ್ಯೋ ನಮಃ. ಹರಹ ಓಂ. ಓಂ ಶ್ರೀ ಮಹಾಕಾಲ ಭೈರವಾಯ ನಮಃ. ತ್ರಿಮೂರ್ತಿ, ಜಗತ್ತಿನ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರ ಇವರಲ್ಲಿ ಯಾರು ಶ್ರೇಷ್ಠ ಅಂತ ಹೇಳಿ ಒಂದು ಮನೋಭಾವನೆ ಬಂದಾಗ ಬ್ರಹ್ಮನ ಅಹಂಕಾರ ಭಾಳ ಆಗ್ತೈತಿ. ಅವಾಗ ಬ್ರಹ್ಮನ ಅಹಂಕಾರವನ್ನ ಕ್ಷಣಿಕಗೊಳಿಸಾಕ ಶಿವನು ಮಹಾಕಾಲ ಭೈರವನ ಒಂದು ರೂಪವನ್ನ ತಾಳ್ತಾನ. ಅದಕ್ಕಾಗಿ ವಿಶೇಷವಾಗಿ ನವೆಂಬರ್ 12 ಬುಧವಾರ ದಿನ ಅಷ್ಟಮಿ ಇರುವುದರಿಂದ ಮಹಾಕಾಲ ಭೈರವನ ಒಂದು ರುದ್ರಾಭಿಷೇಕ ಹಾಗೂ ಅಷ್ಟೋತ್ತರ ನಾಮಾವಳಿಗಳನ್ನ ಹಾಗೂ ಕುಷ್ಮಾಂಡ ಮಂಗಲವನ್ನ ಮಾಡಿ ಆತನ ಆಶೀರ್ವಾದಕ್ಕೆ ಪಾತ್ರರಾಗಿ ಯಾವುದೇ ಒಂದು ಶತ್ರು ಸಂಹಾರವಾಗಿರ್ಬೋದು, ಒಂದು ಭಯ ಇತ್ತಂದ್ರ ಆ ಭಯ ಹೋಗಲಾಡಿಸೋದಕ್ಕಾಗಿ ಎಲ್ಲ ರೀತಿ ಈ ಮಹಾಕಾಲ ಭೈರವನ ಒಂದು ಆರಾಧನೆ ಮಾಡೋದ್ರಿಂದ ಎಲ್ಲಾ ರೀತಿ ಪಾಪಗಳು ನಿವಾರಣೆಯಾಗಿ ಪುಣ್ಯಕ್ಕೆ ಪಾತ್ರರಾಗ್ತೇವೆ. ಅದೇ ರೀತಿ ಮಹಾಕಾಲ ಭೈರವನ ಒಂದು ವಿಶೇಷ ಏನಪ್ಪಾ ಅಂತಂದ್ರ ಅವ ಆದಿಚುಂಚನಗಿರಿ ಒಂದು ಕ್ಷೇತ್ರವನ್ನ ಎಲ್ಲರೂ ಕೂಡ ಕೇಳಿರ್ಬೇಕು. ಆ ಚುಂಚ ಮತ್ತು ಕುಂಚ ಎಂಬ ಇಬ್ಬ ರಕ್ಕಸರನ್ನ ಸಂಹಾರ ಮಾಡ್ತಾನ. ಅದಕ್ಕಾಗಿ ಆ ಚುಂಚ ಅನ್ನುವಂತ ರಕ್ಷಸ ಹೇಳ್ತಾನ, ಭೈರವ ನಾನು ನಿನ್ನ ವಾಹನನಾಗಿರ್ತೇನೆ ಅಂತೇಳಿ. ಕಾಲಭೈರವನ ವಾಹನ ಒಂದು ಶ್ವಾನವಾಗಿದ್ದು ಅದಕ್ಕೆ ಇವತ್ತಿನ ದಿವಸ ಯಾವುದೇ ಒಂದು ಆಹಾರವನ್ನ ನೀಡಬೇಕಾಗಿ ನೀಡಿದರೆ ಅವರು ಎಲ್ಲಾ ರೀತಿಯ ಪಾಪಗಳನ್ನ ಕಳೆದುಕೊಂಡು ಪುಣ್ಯರಾಗಿ ರಾಗುತ್ತಾರೆ ಅಂತ ಹೇಳೋದಕ್ಕೆ ಬಯಸ್ತೇನೆ. ಜೈ ಗುರು.
ಅಂದ್ರೆ ಯಾವ ಊರಾಗ ಮಾಡ್ತಾ ಇದ್ದೀರಿ, ನಿಮ್ಗೆ ಹೇಗೆ ಬರ್ತದ ವಿಚಾರ?
ಇದು ನಾವು 6 ವರ್ಷಗಳ ಹಿಂದೆ ಹುಕ್ಕೇರಿ ಹಿರೇಮಠದಲ್ಲಿ ವೇದಾಧ್ಯಯನ ಮಾಡ್ತಾ ಇದ್ವಿ. ಆ ಒಂದು ಮಠದಾಗ ಈ ಮಹಾಕಾಲ ಭೈರವೇಶ್ವರನ ಆರಾಧನೆಯನ್ನ ಪ್ರತಿ ತಿಂಗಳು ಮಾಡ್ತಿದ್ರು. ಅದಕ್ಕಾಗಿ ನಾ ಅಲ್ಲಿ ಇರುವಂತ ಮೂರ್ತಿಯನ್ನ ಕಂಡ ಇಲ್ಲಿ ನಮ್ಮೂರಾಗ ನಾ ಇಲ್ಲಿ ಶಿವ ಪಾರ್ವತಿಯರ ಒಂದು ಜಾತ್ರೆ ನಿಮಿತ್ತವಾಗಿ ಇಲ್ಲಿ ದೇವರನ್ನ ವಿಸರ್ಜನೆ ಮಾಡ್ತಕ್ಕಂಥ ಸಮಯದಾಗ ಈ ಲಕ್ಷ್ಯ ಬಂತು. ಅದಕ್ಕಾಗಿ ಈ ಮಹಾಕಾಲ ಭೈರವನಿಗೆ ಒಂದು ಅಭಿಷೇಕವನ್ನ ನಮ್ಮ ಗ್ರಾಮಸ್ಥರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ನಾವು ಮಾಡಕತ್ತೀವಿ.
Nidoni
ಇಲ್ಲಿ ನಾನು ನಿಡೋನವ.
Nidoni
ಇಲ್ಲಿ ನಾ ನೋಡಿ ಭಾಳ ವರ್ಷ ನೋಡ್ತಾ ಇದ್ನಿ. ನನಗೂ ಯಾಕೋ ಇದನ್ನ ಮಾಡ್ಬೇಕು ಇಷ್ಟ ಅಂತ ಹೇಳಿ.
ಮೂರ್ತಿ ಕಡೆ ಮೂರ್ತಿ ಬಗ್ಗೆ ಇಲ್ಲಿ ಮೂರ್ತಿ ನೋಡಿದ್ದೇವೆ.
ನೋಡಿ ನಾನು ಯಾಕೆ ಮಾಡಬಾರ್ದು.
ವಿಜಯಪುರ ಜಿಲ್ಲಾ ಬಬಲೇಶ್ವರ ತಾಲೂಕು ಮತ್ತು Nidoni ಗ್ರಾಮದಲ್ಲಿ ಈ ಒಂದು ಶಿವಪಾರ್ವತಿಯರ ಸನ್ನಿಧಾನದೊಳಗ ಈ ಅವರ ವಿಸರ್ಜನೆ ಮಾಡ್ತಕ್ಕಂಥ ಸಮಯದಾಗ ಈ Nidoni ಗ್ರಾಮದಲ್ಲಿ ಪ್ರವೇಶ ಮಾಡ್ತಕ್ಕಂಥ ಸಮಯದೊಳಗ ಊರು ಬಾವಿ ಎಂಬುವಂಥದ್ದು ಒಂದು ಸ್ಥಳ ಐತಿ. ಆ ಸ್ಥಳದಾಗ ವಿಸರ್ಜನೆ ಮಾಡ್ತಕ್ಕಂಥ ಸಮಯದಾಗ ಈ ಮಹಾಕಾಲ ಭೈರವನ ಮೂರ್ತಿಯನ್ನ ನಾವು ದರ್ಶನ ಮಾಡಿದ್ವಿ. ಅದಾದ ನಂತರ ಇಲ್ಲಿ ಯಾಕೆ ನಾವು ಅಭಿಷೇಕ ಮಾಡಬಾರ್ದು ಅನಿಸ್ತು. ಅದಕ್ಕಾಗಿ ನಮ್ಮ ಸಂಕಲ್ಪವನ್ನ ನಾವಿಲ್ಲಿ ಮಾಡಕತ್ತೀವಿ. ಇದೇ ರೀತಿ ಮುಂದಿನ ವರ್ಷ ನಮಗ ಅನುಕೂಲ ಆದ್ರೆ, ಹೆಚ್ಚಿನ ಅನುಕೂಲ ಆದ್ರೆ ಒಂದು ನೂತನವಾಗಿರ್ತಕ್ಕಂಥ ಒಂದು ಕಾಲಭೈರವನ ಮೂರ್ತಿ ಪ್ರತಿಷ್ಠಾಪನೆ ಮಾಡ್ಬೇಕಂತ ಸಂಕಲ್ಪ ಐತಿ. ಆತನ ಇಚ್ಛೆ ಹೆಂಗೈತಿ ಹಂಗ ನಡೆಸ್ಕೊಡ್ತಾರ.
ಆರ್ನಿ ವಿಕ್ರಮಾದಿತ್ಯ ಅಂತ ಸೋವಿದೆಯ ರಾಯ ಮುರಾರಿ ನಂತರ ಬಂದವರು. ಆ ಘಟ್ಟದಲ್ಲಿ ಇರುವಂತ ಯಾದವರ ಸಿಂಗಣ ದೊರೆ ಈ ಸಾರ್ವಜನಿಕ ಬಾವಿಯನ್ನ ಕಟ್ಟಿ, ಈ ನೀವು ನೋಡ್ತಾ ಇದ್ದೀರಿ, ಶಾಸನ ಕೂಡ ನಾವು ಉಲ್ಲೇಖ ಇದೆ. ಶಾಸನ ಉಕ್ತವಾಗಿ ನಾವು ಹೇಳ್ತಾ ಇದ್ದೀವಿ. ಇದು ಯಾವುದು ಆಡು ಮಾತು ಅಥವಾ ನಾವು ಹುಟ್ಟಿಸ ಅಂತ ಹೇಳಲ್ಲ. ಶಾಸನ ಪ್ರಕಾರ ಯಾದವರ ಸಿಂಗಣ ದೊರೆ ಈ ಬಾವಿಯನ್ನ ಜೀರ್ಣೋದ್ಧಾರಣ ಮಾಡಿ ಕೊಟ್ಟಂತ ಬಾವಿಯನ್ನ ಇಲ್ಲಿ ಸುಮಾರು 900 ವರ್ಷಗಳ ಇತಿಹಾಸ ಇರುವಂತ ಕಾಲಭೈರವನ ಇವತ್ತು ಆ ಕಾಲಘಟ್ಟದಲ್ಲಿ ಆ ಒಂದು ಪೂಜೆ ಮಾಡುವಂತ ಕೆಂಕರ ಎಷ್ಟೋ ವರ್ಷಗಳಿಂದ ಪೂಜೆ ಇಲ್ಲದೆ ಕೂತಂತ ಸಮಯದಲ್ಲಿ ನಮ್ಮೂರಿನ ಮಠದಲ್ಲಿ ವೇದ ಅಧ್ಯಯನ ಮಾಡಿ ಬಂದ ನಂತರ ಮಲ್ಲಿಕಾರ್ಜುನ ವಿದ್ಯಾರ್ಥಿ ವೇದ ಅಧ್ಯಯನ ಹುಕ್ಕೇರಿ ಮಠದಲ್ಲಿ ಮಾಡಿ ಬಂದಾಗ ಇಲ್ಲಿ ಆ ಕಾಲಭೈರವನ ಯಾಕೆ ನಾವು ಮಾಡಬಾರ್ದು ಪೂಜೆಯನ್ನ ಅಂತೇಳಿ ಅಂದಾಗ ಇದೇ ವರ್ಷ ಪ್ರಥಮ ಬಾರಿ ಕಾಲಭೈರವನ ಒಂದು ಮಹಾ ಅಭಿಷೇಕವನ್ನ ಕಾರ್ಯಕ್ರಮ ಪೂಜೆ ವಿಧಿವಿಧಾನಗಳನ್ನ ಹಮ್ಮಿಕೊಂಡಿದ್ದಾರೆ. ಇದೇ ವರ್ಷ ಮತ್ತೆ ಇದು ಕಾಲಭೈರವನ ಒಂದು ಮಹತ್ವ ಮತ್ತೆ ಅವನ ಅದರ ಬಗ್ಗೆ ಆಧ್ಯಾತ್ಮಿಕ ಚಿಂತನೆಗಳು ಹೊರಬರುವಂತ ಕಾಲಘಟ್ಟ ಪ್ರಥಮ ವರ್ಷವನ್ನೇ ಪ್ರಾರಂಭ ಆಗಿದೆ. ಯಾವ ಥರ ಪೂಜೆ ಮಾಡ್ತಾರೆ ನಿಮಗೆಲ್ಲ ತೋರಿಸ್ತೀನಿ. ಕಾಲಭೈರವನ ವಿಘ್ನಗೊಂಡರು ಕೂಡ ಅದನ್ನು ಮತ್ತೆ ಪುನಶ್ಚೇತನಕ್ಕೆ ಎಲ್ಲ ಹಿರಿಯರ ಸಮ್ಮುಖದಲ್ಲಿ ಚರ್ಚೆಗಳು ಕೂಡ ನಡೀತಾ ಇದ್ದಾವೆ. ಇದು ಉಳಿಬೇಕು, ನಮ್ಮ ಊರಿನ ಶಾಸನ, ನಮ್ಮ ಊರಿನ ಇತಿಹಾಸ ಉಳಿಲಿಕ್ಕೆ ಹಲವಾರು ಜನ ನಮ್ಮ ಪರಮೇಶ್ವರ್ ಸರ್ ಇರ್ಬೋದು ಅಥವಾ ನಮ್ಮ ಮುರುಗಪ್ಪ ಮಾಮ ಇರ್ಬೋದು, ಮತ್ತು ನಮ್ಮ ಇವರು ಬಸವರಾಜ್ ಗುಣದಾಳ್ ಅವರು ಬಹಳಷ್ಟು ಶ್ರಮವಹಿಸಿ ಎಲ್ಲ ಆಧ್ಯಾತ್ಮಿಕ ಚಿಂತನೆಗಳನ್ನು ಮಾಡ್ತಾ ಇರ್ತಾರೆ. ಮುಂದಿನ ಕಾಲಘಟ್ಟದಲ್ಲಿ ಕಾಲಭೈರವನ ಪೂರ್ಣ ಮೂರ್ತಿಯನ್ನ ಮತ್ತೆ ಮರುಸ್ಥಾಪನೆಗೆ ಆಗಲಿ ಅನ್ನೋದು ಚಾಲನೆ ಕೊಡ್ತಾ ಇದ್ದೀವಿ. ಏನೋ ಅದು ಇದು ಸುಯೋಗ. 900 ವರ್ಷಗಳ ದಿಂದ ಪೂಜೆಗೊಳ್ಳದೆ ಹಾಗೆ ನಿಂತಂತ ಕಾಲಭೈರವನ ಇವತ್ತು ಕಾಲ ಕೂಡಿ ಬಂದಿದೆ. ಕಾಲಕಾಲೇಶ್ವರ ಎಲ್ಲ ಕಡೆ ನೋಡ್ತಾ ಇದ್ದೀವಿ. ಈ ವಿರಳವಾಗಿ ಸಿಗುವಂತ ಕಾಲಭೈರವನ ಮೂರ್ತಿ ವಿರಳ ವಿಶೇಷವಾಗಿ ನಮ್ಮೂರಲ್ಲಿ ಸ್ಥಾಪನೆಯಾಗಿದೆ. ಇವತ್ತು ಎಲ್ಲ ನಮ್ಮ ಇಡೀ ಜಗತ್ತಿಗೆ, ನಮ್ಮ ಊರಿಗೆ ತೋರಿಸುವಂತ ಸಣ್ಣ ಪ್ರಯತ್ನ ಮಾಡ್ತಿದ್ವಿ. ಬನ್ನಿ, ಪೂಜೆಯನ್ನ ಯಾವ ಥರ ಕೆಂಕರ್ಗಳನ್ನ ಮಾಡ್ತಾರೆ.
ವರದಃ ಭವೇತಾಂ ಇತಿ ಸಾಕ್ಷಾತ್ ಹಿರಣ್ಯೋದಕಂ ವಿಸೃಜೇತ್. ಓಂ ಬಹುಗ್ವೈ ಬಕ್ವಾಶ್ವಾಯೇ ಬಕ್ವಜಾವೇಕಾಯೇ ಬಹುಹಿರಣ್ಯಾಯೇ ಬಹುಸ್ತಿಕಾಯೇ ಬಹುರಾಯಸ್ಪೋಷಾಯೇ ರಾಜಾಸ್ತು ಸಾಮ್ರಾಜ್ಯಂ ಭೌಜಂ ಸ್ವರಾಜಂ ವೈರಾಜಂ ಬಾಣಮೇ ರಾಜಂ ಮಹಾರಾಜಂ. ಭೈರವನನ್ನ ಮನಸ್ಸಿನೊಳಗೆ ಪ್ರಾರ್ಥನೆ ಮಾಡ್ಕೊರಿ. ನಮ್ಮ ಈ Nidoni ಸುಕ್ಷೇತ್ರ ಇನ್ನಷ್ಟು ಅಭಿವೃದ್ಧಿ ಆಗಲಿ, ಒಂದು ಮಹಾಕ್ಷೇತ್ರವಾಗಿ ಅಭಿವೃದ್ಧಿ ಆಗಲಿ, ಎಲ್ಲ ಇಲ್ಲಿರ್ತಕ್ಕಂಥ ಜನರ ಆಯುಷ್ಯ ಆರೋಗ್ಯ ಅಭಿವೃದ್ಧಿ ಆಗಲಿ, ಯಾವುದೇ ಒಂದು ತೊಂದರೆಗೆ ಒಳಗಾಗಿದ್ರೆ ಆ ತೊಂದರೆ ನಿವಾರಣೆ ಆಗಲಿ, ಎಲ್ಲರನ್ನೂ ಕೂಡ ಸುಖಿಯಾಗಿ ಬಾಳುವಂತ ಅವಕಾಶ ಮಾಡಿಕೊಳ್ಳಿ ಅಂತೇಳಿ ಈ ಮಹಾಕಾಲ ಭೈರವನಲ್ಲಿ ಎಲ್ಲರೂ ಕೂಡ ಪ್ರಾರ್ಥನೆ ಮಾಡ್ಕೊರಿ. ಓಂ ಶ್ರೀ ಮಹಾಕಾಲಭೈರವಾಯ ನಮಃ. ದಿಗಂಬರಾಯ ವಿದ್ಮಹೇ ಖಡ್ಗಹಸ್ತಾಯ ಧೀಮಹಿ ತನ್ನೋ ಮಹಾಕಾಲಭೈರವ ಪ್ರಚೋದಯಾತ್. ವ್ಯೋಮ ಯೋಮಾಯ ವಿದ್ಮಹೇ ಸೂಕ್ಷ್ಮ ಸೂಕ್ಷ್ಮಾಯ ಧೀಮಹಿ ತನ್ನಃ ಶಿವ ಪ್ರಚೋದಯಾತ್. ವ್ಯಾಲಯಜ್ಞಸೂತ್ರಮಿಂದು ಶೇಖರಂ ಕೃಪಾಕರಂ ನಾರದಾದಿಯೋಗಿ ವೃಂದ ವಂದಿತಂ ದಿಗಂಬರಂ ಕಾಶಿಕಾಪುರಾದಿನಾಥ ಕಾಲಭೈರವಂ ಭಜೆ. ಭಾನುಕೋಟಿ ಭಾಸ್ವರಂ ಭವಾದ್ವಿತಾರಕಂ ಪರಂ ನೀಲಕಂಠಮಿಪ್ಸಿತಾರ್ಥದಾಯಕಂ ತ್ರಿಲೋಚನಂ ಕಾಲಕಾಲಮಂಬುಜಾಕ್ಷಮಕ್ಷಶೂಲಮಕ್ಷರಂ ಕಾಶಿಕಾಪುರಾದಿನಾಥ ಕಾಲಭೈರವಂ ಭಜೆ. ಓಂ ಶ್ರೀ ಮಹಾಕಾಲಭೈರೇಶ್ವರಾಯ ನಮಃ. ಮಹಾಕಾಲಭೈರವಾಯ ನಮೋ ನಮಃ. ತದ್ಧ್ಯಾನಂ ಧ್ಯಾನಂ ಸಮರ್ಪಯಾಮಿ. ಸದ್ಯೋ ಜಾತಂ ಪ್ರಬುದ್ಧ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ. ನಮಃ ಕಾಲಾಯ ನಮಃ ಕಲವಿಕರಣಾಯ ನಮೋ ಬಲವಿಕರಣಾಯ ನಮೋ ಬಲಾಯ ನಮೋ ಫಲಪ್ರಮದನಾಯ ನಮಃ ಸರ್ವಭೂತದಮನಾಯ ನಮೋ ಮನೋನ್ಮನಾಯ ನಮಃ. ಅಘೋರೇಭ್ಯೋ ಅತಘೋರೇಭ್ಯೋ ಘೋರಘೋರತಿರೇಭ್ಯಃ ನಮಃ. ಸದ್ಯೋ ಜಾತಾದಿ ಪಂಚಬ್ರಹ್ಮಮಂತ್ರೇಣ ಶುದ್ಧೋದಕೇನ ಸಮರ್ಪಯಾಮಿ. ಅಕ್ಷತಾನ್ ಧವಲಾಂ ದಿವ್ಯಾಸ್ತಿಲತಂಡೂಲಮಿಶ್ರಿತಾನ್ ಅರ್ಪಯಾಮಿ ಮಹಾಭಕ್ತ್ಯಾ ಪ್ರಸೀದ ಪರಮೇಶ್ವರಃ. ಓಂ ಯೋ ಅನ್ವಶಮಾನ್ ಭವತಿ. ಮಹಾಕಾಲಭೈರವಾಯ ನಮಃ. ನಾನಾವಿಧ ಪರಿಮಳಪತ್ರ ಮಹಾಭೈರವಾಯ ನಮಃ. ಬಟುಕಭೈರವಾಯ ನಮಃ. ದಿವ್ಯಧೂಪಮಾಘ್ರಾಪಯಾಮಿ. ಯಾ ಭಕ್ತ್ಯಾ ಪ್ರಸೀದ ಪರಮೇಶ್ವರಃ. ಬಟುಕಭೈರವಾಯ ನಮಃ. ಮಹಾಭೈರವಾಯ ನಮಃ. ಕಾಲಭೈರವಾಯ ನಮಃ. ಬೋಧಾತ್ಮೋ ನಿಮಗ್ನ ನಿಜಮೂರ್ತಯೇ ಸಾಂಗೋಪಾಮಿ.
ಯದ್ಭಕ್ತಿಲೇಶ ಸಂಪರ್ಕಾತ್ ಪರಮಾನಂದ ಸಂಭವಃ ತಸ್ಮೈ ತೇ ಶರಣಮಯಾಮಿ. ಓಂ ತಾಪತ್ರಯಾಹರಂ ದೇವಿ ವೇದಾನಾಮಪಿ ವೇದಾಯ ದೇವಾನಾಂ ದೇವತಾತ್ಮನೆ ಆಚಮನಂ ಕಲ್ಪಯಾಮಿ. ಮಹಾಕಾಲಭೈರವಾಯ ನಮಃ. ಬಟುಕಭೈರವಾಯ ನಮಃ. ಸ್ಮಶಾನಭೈರವಾಯ ನಮೋ ನಮಃ. ಮಧುಪರ್ಕಂ ಸಮರ್ಪಯಾಮಿ. ಭೈರವಾಯ ನಮೋ ನಮಃ. ಗೋಕ್ಷೀರೇಣ ಸ್ನಾಪಯಾಮಿ.
ಹಾಕ್ರಿ, ಬಡ ಬಡ ಒಂದಿಟ್ಟು ಹಾಕ್ರಿ.
ಈಶಾನಮಂತ್ರೇಣ ಶುದ್ಧೋದಕೇನ ಸ್ನಾಪಯಾಮಿ.
ತಲೆ ತಲೆ ಮ್ಯಾಗ ಹಾಕ್ರಿ, ತಲೆ ಮ್ಯಾಗ ಹಾಕ್ರಿ.
ದಧಿಕ್ರಾನೋ ಅಕಾರಿಶಂ ಜಿಷ್ಣೋರಸ್ವಸ್ಯ ವಾಜಿನಃ ಸುರಭಿನೋ ಮುಖ ಆಕರತ್. ಕಾಲಭೈರವಾಯ ನಮಃ. ಬಟುಕಭೈರವಾಯ ನಮಃ. ಓದಕೇನ ಸ್ನಾಪಯಾಮಿ. ಓಂ ಶುಕ್ರಮಸಿ ಜ್ಯೋತಿರಸಿ ತೇಜೋಸಿ ದೇವೋ ವಸ್ತವಿತೋತ್ಮಾ. ಬಟುಕಭೈರವಾಯ ನಮಃ. ಶುದ್ಧೋದಕೇನ ಸ್ನಾಪಯಾಮಿ.
ತಲೆ ಮ್ಯಾಗ ಹಾಕ್ರಿ, ತಲೆ ಮ್ಯಾಗ ಹಾಕ್ರಿ, ತಲೆ ಮ್ಯಾಗ ಹಾಕ್ರಿ.
ಮಧುವಾತಾರುತಾಯತೆ ಮಧುಕ್ಷರಂತಿ ಸಿಂಧವಃ ಮಾಧ್ವೀರ್ನ ಸಂದೋಷಧಿಃ ಮಧುನಕ್ತ ಮುದೋಷಸು ಮಧುಮನ್ರಜಃ ಮಧುಧೌರ್ಯಸ್ತು ನ ಪಿತಾ ಸ್ವಾದುಃ ಪವಸ್ವ ದಿವ್ಯಾಯ ಜನ್ಮನೆ ಸ್ವಾದೂರಿಂದ್ರಾಯ ಸುಹವೀತು ನಾಮ್ನೆ ಸ್ವಾದುರ್ಮಿತ್ರಾಯ ವರುಣಾಯ ವಾಯವೇ ಬೃಹಸ್ಪತಯೇ ನಮಃ. ನಾರೀಕೇಳರಸೇನ ಸ್ನಾಪಯಾಮಿ. ಮೂಲೇನ ಶುದ್ಧೋದಕೇನ ಸ್ನಾಪಯಾಮಿ. ವ್ರತ ಅಶ್ವಿನಿ ಪವಮಾನ ದಿಜುವೋ ದಿವ್ಯ ಅಸ್ರಘನ್ವಯಸಾಧರೀ ಮಣಿ ವಿಶ್ವತಃ ಅತಪ್ತತ ನೂರ್ನ ತದಾಮೋ ಅಷ್ಟತೆ ಸೃತಾ ಸ್ವ ಇಧ್ವಂದಸ್ತಮಾಶತ. ಮಹಾಭೈರವಾಯ ನಮಃ. ಕಾಲಭೈರವಾಯ ನಮಃ. ಬಟುಕಭೈರವಾಯ ನಮಃ. ಕಾಲಭೈರವಾಯ ನಮೋ ನಮಃ. ಓಂ ಅಣ್ಣಂ ಬ್ರಹ್ಮೇತಿ ವಿಜನಾತ ಅನ್ನಾಧ್ಯೈವ ಕಲ್ವಿಮಾನಿ ಭೂತಾನಿ ಜಾಯಂತೆ ಅನ್ನೇನ ಜಾತಾನಿ ಜೀವಂತೋದಕೇನ ಸ್ನಾಪಯಾಮಿ. ಓಂ ಶ್ರೀ ರುದ್ರಾಧ್ಯಾಯಃ. ಅತ ಶ್ರೀ ರುದ್ರಾಧ್ಯಾಯೇನ ಮಹಾಭಿಷೇಕಃ.